ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಭಾನುವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ bhoomika ಮತ್ತು anand ಇಬ್ಬರು ಕೂಡ ಕೆಂಚನ್ನ ಮೀಟ್ ಮಾಡೋದಕ್ಕೆ ಬಂದಿರ್ತಾರೆ. ಆಗ ಕೆಂಚನ್ನ anand ಅವರು ಇಟ್ಕೊಳ್ತಾರೆ. ಆಗ ಕೆಂಚ ಅವರು, ಏನು ಮೇಡಮ್ ಅವರೇ, ನಾನು ಪ್ರಾಣಾಪಾಯದಿಂದ ಪಾರಾಗಿ ಹೇಗೋ ಜೀವನ ಮಾಡ್ತಾ ಇದ್ದೀನಿ, ಇಲ್ಲಿಗೂ ಬಂದಿದ್ದೀರಲ್ಲ ನೀವು ಅಂತ ಕೇಳ್ತಾರೆ. ಆಗ bhoomika ಅವರು, ನೋಡಿ ನೀವು ಆ ರೀತಿ ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಿ, ನೀವು ಕೊಡೋ ಒಂದು ಸಾಕ್ಷಿಯಿಂದ jaidev ಅವರು ಮತ್ತೆ ತಪ್ಪು ಮಾಡದೇ ಇರೋ ರೀತಿ ನಾವು ಅದನ್ನು ತಡಿಬೋದು, ನಿನ್ನ ಪ್ರಾಣಕ್ಕೆ ಏನು ಆಗಲ್ಲ ಕೆಂಚ, ನಿನ್ನ ಜವಾಬ್ದಾರಿನ ನಾನು ತಗೋತೀನಿ ಅಂತ ಹೇಳ್ತಾರೆ. ಆಗ anand ಅವರು, ಏ ಕೆಂಚ ನಿನ್ಗೆ ಏನೂ ಆಗಲ್ಲಪ್ಪ, ನಾವು ನೋಡ್ಕೊಳ್ತೀವಿ ನಿನ್ನ ಅಂತ ಹೇಳ್ತಾರೆ. ಆಗ ಕೆಂಚ ಅವರು, ಇಲ್ಲ ಇಲ್ಲ ನನಗೆ ಧೈರ್ಯ ಸಾಕಾಗ್ತಿಲ್ಲ, ಹೇಳಿ ಕೇಳಿ ಜಯದೇವಪ್ಪ ಅವರು ಅವ್ರನ್ನ ಎದುರಾಕೊಂಡು ಬದುಕೋಕ್ಕಾಗುತ್ತಾ, ನಾನು ಬದುಕಿರುವಾಗಲೇ ಅವ್ರು ನನಗೆ ನರಕನ ತೋರಿಸ್ಬಿಟ್ಟಿದ್ದಾರೆ, ಇಲ್ಲ ಇಲ್ಲ ನನ್ನ ಕೈಲೇ ಆಗಲ್ಲ ಅಂತ ಹೇಳ್ತಾರೆ. ಆಗ bhoomika ಅವರು, ಇದಕ್ಕೇನಾ ನೀವು ನನಗೆ ಸಿಗದೆ ಹೋಗಿದ್ದು ಅಂತ ಹೇಳ್ತಾರೆ. ಆಗ ಕೆಂಚ ಅವರು, ಹೌದು ಮೇಡಮ್ ಅವರೇ, ನಿಮ್ಮನ್ನ ಭೇಟಿ ಮಾಡೋಕ್ಕೆ ಅಂತ ನಾನು ಗೋಡನ್ ಹತ್ರ ಬಂದೆ, ಆಗ ಜಯದೇವಪ್ಪರ ಹತ್ರ ಸಿಕ್ಕಾಕೊಂಡ್ಬಿಟ್ಟೆ, ನಾನು ನಿಮ್ಮನ್ನು ನೋಡೋಕ್ಕೆ ಅಂತ ಬಂದು ಅವ್ರ ಹತ್ರ ಸಿಕ್ಕಾಕೊಂಡಾಗ ನನಗೆ ನರಕನೇ ತೋರಿಸ್ಬಿಟ್ಟಿದ್ದಾರೆ. ಮನುಷ್ಯ ಅವರು ರಾಕ್ಷಸರು ಅಮ್ಮವ್ರೆ, ನನ್ನನ್ನು ಆಮೇಲೆ ಕರ್ಕೊಂಡೋಗಿ ನಾಯಿಗೆ ಹೊಡೆದಂಗೆ ಹೊಡೆದ್ರು ಅಮ್ಮವ್ರೆ, ನೀವು ಮತ್ತೆ ಬುದ್ಧಿಗಳು ಬಂದ್ರಲ್ಲ ಆಗ ನನ್ನನ್ನು ಬಾಯಿ ಮುಚ್ಕೊಂಡು ನಿಲ್ಲಿಸ್ಕೊಂಡ್ಬಿಟ್ಟಿದ್ರು ಅಮ್ಮವ್ರೆ, ಹೇಗೋ ಏನೋ ಅಲ್ಲಿಂದ ತಪ್ಪಿಸ್ಕೊ ಬಂದು ಇಲ್ಲಿ ಅಜ್ಞಾತವಾಸ ಜೀವನನ ನಡೆಸ್ತಾ ಇದ್ದೀನಿ ಅಮ್ಮವ್ರೆ ಅಂತ ಹೇಳ್ತಾರೆ. ಆಗ bhoomika ಅವರು, ನೋಡಿ ನೀವು ಹೆಂಗೋ ನಮಗೆ ಸಿಕ್ಕಿದ್ದು ಒಳ್ಳೇದೇ ಆಯಿತು, ಇದೆಲ್ಲ ನಮಗೆ ಏನು ಗೊತ್ತಿರಲೇ ಇಲ್ಲ, ನಾನು ನಿಮ್ಮನ್ನು ತಪ್ಪಾಗೆ ತಿಳ್ಕೊಂಡಿದ್ದೆ, ಜೈಲಿಂದ ಹೊರಗಡೆ ಬರೋದಕ್ಕೆ ನನ್ನನ್ನು ನೀವು ಯಾಮಾರಿಸಿದ್ರಿ ಅಂತ ಅಂದ್ಕೊಂಡೆ, ಆ್ಯಂಡ್ ಹಾಗೇನೆ jaidev ಅವರು ಕೂಡ ಇದೇ ಕತೆನ ಕಟ್ಬಿಟ್ರು, ನಾನು ಅದನ್ನೇ ನಂಬಿಟ್ಟೆ ಅಂತ ಹೇಳ್ತಾರೆ. ಆಗ ಕೆಂಚ ಅವರು, ಹ್ಞೂ ಅಮ್ಮರೇ ಅಯ್ಯಪ್ಪ ಹಂಗೆ ಅಂತ ಹೇಳ್ತಾರೆ. ಆಗ bhoomika ಅವರು, ಕೆಂಚ ನಿನಗೆ jaidev ಬಗ್ಗೆ ಏನೋ ಸಾಕ್ಷಿ ಇದೆ ಅಂತ ಒಂದ್ಸಲ ಹೇಳಿದ್ದೆ ಅಲ್ವಾ, ಏನದು ಅಂತ ಕೇಳ್ತಾರೆ. ಆಗ ಕೆಂಚ, ಅದು ಅಮ್ಮೋರೆ ಅದು ಅಮ್ಮೋರೆ ಅಂತ ತಡವಡಿಸ್ತಾ ಇರ್ತಾರೆ. ಪ್ಲೀಸ್ ಹೇಳಿ, ಅದು ನಮಗೆ ತುಂಬಾ ಇಂಪಾರ್ಟೆಂಟ್ ಹೇಳಿ ಅಂತ ಕೇಳ್ತಾರೆ. ಆಗ ಕೆಂಚ ಅವರು ಮತ್ತೆನೆ ತುಂಬ ಭಯದಲ್ಲಿ ತಡಬಡಿಸ್ತಾ ಇರ್ತಾರೆ. ಆಗ bhoomika ಅವರು, ಕೆಂಚ ಪ್ಲೀಸ್ ಹೇಳಿ ಅಂತ ಹೇಳ್ತಾರೆ. ಆಗ ಕೆಂಚ ಅವರು, ಮೇಡಮ್ ಕಾಲ್ ರೆಕಾರ್ಡಿಂಗ್ ಇದೆ ತೋರಿಸ್ತೀನಿ ರೀ ಅಂತ ಹೇಳಿ ಕಾಲ್ ರೆಕಾರ್ಡಿಂಗ್ ಮಾಡಿರೋದನ್ನ ಆನ್ ಮಾಡ್ತಾರೆ. ಆಗ jaidev ಅವರು, ಕೆಂಚ ಎಲ್ಲಿದ್ಯಾ ಅಂತ ಕೇಳ್ತಾರೆ. ಆಗ ಹೇಳಿ ಬುದ್ಧಿ ಅಂತ ಕೆಂಚ ಮಾತಾಡಿರ್ತಾರೆ. ಆಗ jaidev ಅವರು, ಕೆಂಚ ಒಂದು ಡೀಲ್ ಇದೆ, ಚಿಕ್ಕಮಂಗ್ಳೂರಲ್ಲಿರುವಂಥ ಕಾಫಿ ಎಸ್ಟೇಟ್ ನಲವತ್ತು ಎಕರೆನ ನಿನ್ನ ಹೆಸರಿಗೆ ಮಾಡಿಸ್ಕೋಬೇಕು, ಜೋರಾಗಿ ಗಲಾಟೆ ಮಾಡಬೇಕು, ನನಗೆ ಬರಬೇಕು ಅಂತ ದೊಡ್ಡದಾಗಿ ಗಲಾಟೆ ಮಾಡಬೇಕು, ಅದು ನಿನ್ನ ಹೆಸರಿಗೆ ಇದೆ ಅನ್ನೋ ರೀತಿ ಪೇಪರ್ನ ನೀನು ರೆಡಿ ಮಾಡಬೇಕು, ಅದೆಲ್ಲ ಸಕ್ಸಸ್ ಆಗಿ ಮುಗಿದ್ಮೇಲೆ ಹತ್ತು ಎಕರೆನ ನಿನಗೆ ಫ್ರೀಯಾಗಿ ಕೊಡ್ತೀನಿ. ಮತ್ತೆ ನಮ್ಮ ಅಣ್ಣ ಮತ್ತೆ bhoomika ಅಲ್ಲಿಗೆ ಬರ್ತಾ ಇದ್ದಾರೆ. ಆ ಭೂಮಿಕನ್ನ ಕಿಡ್ನಾಪ್ ಮಾಡು ಕೆಂಚ ಅಂತ ಹೇಳ್ತಾರೆ. ಅದನ್ನ ಕೇಳಿ ಆನಂದ್ಗೂ ಕೂಡ ಶಾಕ್ ಆಗುತ್ತೆ, ಇವನು ಇಷ್ಟೆಲ್ಲ ಮಾಡಿದಾನಂತ ಆನಂದ್ಗೆ ತುಂಬಾನೇ ಶಾಕ್ ಆಗುತ್ತೆ. ಇಷ್ಟೆಲ್ಲ ಸಾಕ್ಷಿನ ಕಲೆಕ್ಟ್ ಮಾಡ್ಕೊಂಡು anand ಮತ್ತೆ bhoomika ಇಬ್ರು ಮನೆಗೆ ಬರ್ತಾರೆ. bhoomika ಜೊತೆನಲ್ಲಿ anand ಮತ್ತು aparna ಮೂರು ಜನನು ಕೂಡ ಮನೆಗೆ ಬರ್ತಾರೆ. ಆಗ ಎದುರುಗಡೆಗೆ goutham ಕೂಡ ಬರ್ತಾರೆ. ಇದೇನು ಇಷ್ಟು ಬರೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರಿ ಅಲ್ವಾ, ಇಷ್ಟು ಬೇಗ ಬಂದ್ಬಿಟ್ಟಿದ್ದೀರಾ ಅಂತ ಕೇಳ್ತಾರೆ.
ಆಗ bhoomika ಅವರು, goutham ಅವರೇ, ನಾನು ನಿಮ್ಮ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯನ ಮಾತಾಡಬೇಕು ಅಂತ ಹೇಳ್ತಾರೆ. ಆಗ goutham ಅವರು ಏನಿರ್ಬೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆಗ bhoomika ಅವರು, goutham ಅವರೇ, ನೀವು ಒಂದು ಟೆಂಡರ್ಗೆ ಅಪ್ಲೈ ಮಾಡಿದ್ರಿ ಅಲ್ವಾ ಅಂತ ಕೇಳ್ತಾರೆ. ಆಗ goutham ಅವರು ಹೌದು bhoomika ಅಂತ ಹೇಳ್ತಾರೆ. ಆಗ bhoomika ಅವರು, goutham ಅವರೇ, ಅದು ನಿಮ್ಮ ಕೈ ತಪ್ಪಿ ಹೋಗುತ್ತೆ, ಜೊತೆಗೆ jaidev ಎಲ್ಲಿಗೆ ಹೋಗಿದ್ದಾರೆ ಅಂತ ಗೊತ್ತಾ ನಿಮಗೆ ಅಂತ ಕೇಳ್ತಾರೆ. ಆಗ goutham ಅವರು ಹೌದು, ಏನೋ ಪ್ರಾಪರ್ಟಿ ವಿಷಯವಾಗಿ ಮೈಸೂರಿಗೆ ಹೋಗಿದ್ದಾನೆ ಅಂತ ಹೇಳ್ತಾರೆ. ಆಗ bhoomika ಅವರು, goutham ಅವರೇ, ಅವರು ಅಲ್ಲಿಗೆ ಹೋಗಿಲ್ಲ, ನಮಗೆ ಟೆಂಡರು ಆಗಬಾರ್ದು ಅಂತ ಅದನ್ನ ತಪ್ಸೋದಿಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ಗೌತಮ್ಗೂ ಕೂಡ ಶಾಕ್ ಆಗುತ್ತೆ. ಆಗ anand ಅವರು, ಗೆಳೆಯ, ಆಫೀಸಲ್ಲಿ ಇಪ್ಪತ್ತೆರಡು ಕೋಟಿ ಫ್ರಾಡ್ ಆಗಿದ್ದು, ಅದಕ್ಕೆ ನಾ ಕಿಡ್ನಾಪ್ ಮಾಡಿಸಿದ್ದು, ಆ ಟೆಂಡರು ಮಿಸ್ ಆಗಿದ್ದು, ಇದಕ್ಕೆಲ್ಲ ಜೈದೇವೇ ಕಾರಣ ಅಂತ ಹೇಳ್ತಾರೆ. ಆಗ bhoomika ಅವರು, ಅಷ್ಟೇ ಅಲ್ಲ goutham ಅವರೇ, ನಾವು ಕೆಂಚನ್ನ ಹುಡ್ಕೊಂಡು ಗೋಡನ್ಗೆ ಹೋದಾಗ ಅವನನ್ನ ಕಿಡ್ನಾಪ್ ಮಾಡಿಸಿದ್ದನು jaidev ಅವರೇ ಅಂತ ಹೇಳ್ತಾರೆ. ಅದನ್ನ ಕೇಳಿ goutham ಅವ್ರಿಗೆ ಇನ್ನೂ ಶಾಕ್ ಆಗುತ್ತೆ. ಆಗ aparna ಅವರು, goutham, ನಿನ್ ಗೆಳೆಯಂಗೆ ಆಕ್ಸಿಡೆಂಟ್ ಮಾಡಿಸಿದ್ದು ಅವನೇನೆ ಅಂತ ಹೇಳ್ತಾರೆ. ಆಗ bhoomika ಅವರು, goutham ಅವರೇ, ದಿಯಾಗೋಸ್ಕರ ಹಾಸ್ಪಿಟಲಲ್ಲಿ ಇದ್ದಂಥ malli ನ ಸಾಯಿಸೋದಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ ಅಂತ ತುಂಬಾನೇ ಕೋಪ ಮಾಡ್ಕೊಂಡು ಹೇಳ್ತಾರೆ. ಅದನ್ನು ಕೇಳಿ goutham ಅವ್ರಿಗೆ ಶಾಕ್ ಆಗುತ್ತೆ. ಜೊತೆಗೆ jaidev ಮೇಲೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. ಇಷ್ಟೆಲ್ಲ ತಪ್ಪುಗಳನ್ನ jaidev ಮಾಡಿದಾನೆ ಅಂತ ಗೊತ್ತಾಗಿ jaidev ಮೇಲೆ ಗೌತಮ್ಗೆ ತುಂಬಾನೇ ಕೋಪ ಬರ್ತಾ ಇರುತ್ತೆ. jaidev ಬಂದ ತಕ್ಷಣನೇ ಕ್ಲಾಸ್ ತಗೊಳ್ಳೋದಕ್ಕೆ goutham ಅವರು ರೆಡಿಯಾಗಿರ್ತಾರೆ. ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.